ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ನಾವು ಆರೋಗ್ಯವಾಗಿರಬೇಕು ಅಂತಂದರೆ ನಮ್ಮ ಮೂಳೆಗಳು ಗಟ್ಟಿಯಾಗಿರಬೇಕು. ನಮ್ಮ ಮೂಳೆಗಳು ಗಟ್ಟಿಯಾಗಿರಬೇಕು ಅಂದರೆ ನಾವು ಪ್ರತಿನಿತ್ಯ ಸೇವಿಸೋ ಆಹಾರದಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಹಾಗೂ ವೈಟಮಿನ್ ಡಿ ಹೇರಳವಾಗಿ ಇರಬೇಕು. ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಮೂಳೆ ಸಂಬಂಧಿ ಕಾಯಿಲೆಗಳು ಅಂತಂದರೆ ಸೊಂಟ ನೋವು, ಮಂಡಿ ನೋವು, ಮೊಣಕಾಲು ನೋವು, ಜಾಯಿಂಟ್ಸ್ ಪೇನ್ಗಳು, ಆರ್ಥ್ರೈಟಿಸ್ ಈ ಎಲ್ಲ ಒಂದು ಸಮಸ್ಯೆಗಳು ಕಾಣ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವಿಪರ್ಯಾಸ ಅಂತಂದರೆ ಸಣ್ಣ ವಯಸ್ಸಿನವರಲ್ಲೂ ಮೂಳೆ ಸಂಬಂಧಿ ಕಾಯಿಲೆಗಳು, ಜಾಯಿಂಟ್ಸ್ ಪೇಯ್ನು, ಆಸ್ಟಿಯೋ ಆರ್ಥ್ರೈಟಿಸು, ಮೊಣಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಈ ಥರ ಎಲ್ಲ ನೋವುಗಳು ಕಾಣ್ತಾ ಇದೆ. ಇದಕ್ಕೆ ಕಾರಣ ಬದಲಾದ ಜೀವನ ಶೈಲಿ, ಅನಾರೋಗ್ಯಕರ ಆಹಾರ ಪದ್ಧತಿ, ಜಂಕ್ ಫುಡ್ಸ್ಗಳನ್ನ ಅತಿಯಾಗಿ ಸೇವನೆ ಮಾಡೋದು, ಫಾಸ್ಟ್ ಫುಡ್ಗಳನ್ನ ಅತಿಯಾಗಿ ಸೇವನೆ ಮಾಡೋದು, ಸ್ಪೈಸಿ ಫುಡ್ಸ್ಗಳನ್ನ ಅತಿಯಾಗಿ ಸೇವನೆ ಮಾಡೋದು, ಸಿಹಿ ತಿಂಡಿ ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡೋದು, ಈ ಎಲ್ಲ ಕಾರಣದಿಂದ ಮೂಳೆ ಸಂಬಂಧಿ ಕಾಯಿಲೆಗಳು ಕಾಣಿಸ್ತಾ ಇದೆ. ಹಾಗೂ ಒತ್ತಡದ ಜೀವನ ಶೈಲಿ, ಈ ಎಲ್ಲ ಒಂದು ಕಾರಣದಿಂದ ಮೂಳೆ ಸಂಬಂಧಿ ಕಾಯಿಲೆಗಳು, ಜಾಯಿಂಟ್ಸ್ ಪೇನ್ಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಮ್ಮ ಮೂಳೆಗಳು ಗಟ್ಟಿಯಾಗಿರಬೇಕು ಅಂತಂದರೆ ನಾವು ಯಾವ ಆಹಾರಗಳನ್ನ, ಅದರಲ್ಲೂ ಕೆಲವೊಂದು ಬೀಜಗಳನ್ನ ಹೇಳ್ತೀನಿ. ಈ ಒಂದು ಬೀಜಗಳನ್ನ ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಮೂಳೆಗಳು ಗಟ್ಟಿಯಾಗ್ತದೆ. ಸಾಮಾನ್ಯವಾಗಿ ಈ ಒಂದು 5 ಬೀಜಗಳನ್ನ ನಾನು ಹೇಳ್ತೀನಿ. ಈ ಬೀಜಗಳಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಸ್ ಇರ್ತದೆ. ಎಲ್ಲ ಬೀಜಗಳು ಸಾಮಾನ್ಯವಾಗಿರ್ತದೆ. ಈ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಸ್ ನಮಗೆ ಬ್ರೈನ್ ಫಂಕ್ಷನ್ಗೆ, ನಮ್ಮ ಮೆದುಳಿನ ಆರೋಗ್ಯಕ್ಕೆ ಸಹಕಾರಿಯಾಗಿದೆ, ಹೃದಯದ ಆರೋಗ್ಯಕ್ಕೆ ಸಹಕಾರಿಯಾಗಿದೆ, ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡ್ತದೆ, ಆರ್ಥ್ರೈಟಿಸ್ ನೋವು ನಿವಾರಣೆಯಾಗಿ ಮಾಡ್ತದೆ, ಜಾಯಿಂಟ್ಸ್ ಪೈನ್ನ ಕಡಿಮೆ ಮಾಡ್ತದೆ, ಹಾಗೂ ಇನ್ಫ್ಲಮೇಷನ್ ಅಂದರೆ ಊತ, ಉರಿಯೂತ ಆ ಥರ ಎಲ್ಲ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ. ಬನ್ನಿ ಹಾಗಾದರೆ ಒಂದು ಕ್ರಮಬದ್ಧವಾಗಿ ಈ 5 ಬೀಜಗಳು ಯಾವ್ಯಾವುದು, ಅದು ಯಾವ ರೀತಿ ನಮಗೆ ಸಹಕಾರಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೆಯದು ಚಿಯಾ ಸೀಡ್ಸ್. ಈ ಚಿಯಾ ಸೀಡ್ಸಲ್ಲಿ ನಾರಿನಂಶ, ಫೈಬರ್ ಅಂಶ ಹೇರಳವಾಗಿರ್ತದೆ, ಪ್ರೋಟೀನ್ ಇರ್ತದೆ, ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಇರ್ತದೆ, ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರ್ತದೆ. ನಾವು ಪ್ರತಿನಿತ್ಯ ಈ ಚಿಯಾ ಸೀಡ್ಸ್ನ ನಾವು ನೆನೆಸಿಟ್ಟು ಸೇವನೆ ಮಾಡೋದ್ರಿಂದ ಮೂಳೆಗೆ ಕ್ಯಾಲ್ಶಿಯಂ ಅಗತ್ಯವಾಗಿ ಸಿಗ್ತದೆ, ಮೂಳೆಗೆ ಒಂದು ಶಕ್ತಿ ಬರ್ತದೆ, ಮೂಳೆ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಎರಡನೆಯ ಒಂದು ಬೀಜ ಅಂತಂದರೆ ಎಳ್ಳು. ಈ ಎಳ್ಳನ್ನು ನಾವು ಸೇವನೆ ಮಾಡೋದ್ರಿಂದ ಎಳ್ಳಿನಲ್ಲಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು ಹಾಗೂ ವೈಟಮಿನ್ ಡಿ ಹೇರಳವಾಗಿರ್ತದೆ. ಇದು ನಮ್ಮ ಮೂಳೆಗೆ ಒಂದು ಶಕ್ತಿ ಕೊಡಲು ಸಹಕಾರಿಯಾಗಿದೆ. ಆದ್ದರಿಂದ ನೀವು ನೋಡಿರ್ಬೋದು, ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಸಭೆ ಸಮಾರಂಭದಲ್ಲೂ, ಯಾವುದೇ ಒಂದು ಫಂಕ್ಷನ್ಗಳಲ್ಲೂ ಹಾಗೂ ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಒಂದು ಸ್ವೀಟಾಗಿ ಇದು ಎಳ್ಳುಂಡೆ ಮಾಡ್ತದೆ ಒಂದು ಪದ್ಧತಿ ಇಟ್ಕೊಂಡಿದ್ರು. ಹಾಗಾಗಿ ಎಳ್ಳುಂಡೆ ಜಾಸ್ತಿ ಸೇವನೆ ಮಾಡೋದ್ರಿಂದ ಸ್ವಲ್ಪ ಹೀಟಿದೆ, ಆದರೆ ಎಳ್ಳನ್ನು ನಾವು ಆಹಾರದಲ್ಲಿ ಬಳಸೋದ್ರಿಂದ ಮೂಳೆಗೆ ಒಂದು ಕ್ಯಾಲ್ಶಿಯಂ ಕೊಟ್ಟು ಆರೋಗ್ಯವನ್ನು ಕಾಪಾಡ್ತದೆ, ಮೂಳೆನ ಸ್ಟ್ರೆಂತ್ ಮಾಡ್ತದೆ. ಮೂರನೆಯ ಒಂದು ಬೀಜ ಅಂತಂದರೆ ಅಗಸೆ ಬೀಜ. ಈ ಅಗಸೆ ಬೀಜನ ನಾವು ಪುಡಿ ಮಾಡಿಕೊಂಡು ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಪ್ರತಿನಿತ್ಯ ನಮಗೆ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ ಹಾಗೂ ವೈಟಮಿನ್ ಡಿ ಹೆಚ್ಚಾಗಿ ಸಿಗ್ತದೆ, ಮೂಳೆಯ ಆರೋಗ್ಯವನ್ನು ಕಾಪಾಡ್ತದೆ, ಮೂಳೆಗೆ ಒಂದು ಸ್ಟ್ರೆಂತ್ ಕೊಡ್ತದೆ. ಆದರೆ ಒಂದು ವಿಷಯ, ಅಗಸೆ ಬೀಜ ತುಂಬಾ ಹೀಟ್ ಇರೋದ್ರಿಂದ, ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಪ್ರತಿದಿನ ಒಂದು ಚಮಚಕ್ಕಿಂತ ಜಾಸ್ತಿ ಇದನ್ನು ಉಪಯೋಗಿಸೋದು ಬೇಡ. ನಾಲ್ಕನೇ ಒಂದು ಬೀಜ ಅಂದರೆ ಸೂರ್ಯಕಾಂತಿ ಬೀಜ. ಈ ಸೂರ್ಯಕಾಂತಿ ಬೀಜನೂ ಅಷ್ಟೇ, ಇದರಲ್ಲಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಒಮೆಗಾ-3 ಫ್ಯಾಟಿ ಆಸಿಡ್ಸು ಎಲ್ಲ ಇರೋದ್ರಿಂದ ನಮ್ಮ ಮೂಳೆಗೆ ಒಂದು ಶಕ್ತಿಯನ್ನು ಕೊಡ್ತದೆ, ಒಂದು ಬಲವನ್ನು ಕೊಡ್ತದೆ ಹಾಗೂ ಮೂಳೆ ಸಂಬಂಧಿ ಕಾಯಿಲೆಗಳು ಬರೋದನ್ನು ತಡೀತದೆ. ಐದನೆಯ ಒಂದು ಬೀಜ ಅಂತಂದರೆ ಗಸಗಸೆ ಬೀಜ. ಈ ಗಸಗಸೆ ಬೀಜನ ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ, ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಮೂಳೆಗೆ ಅಗತ್ಯವಾದ ಪೋಷಕಾಂಶಗಳಾದ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು ಹಾಗೂ ವೈಟಮಿನ್ ಡಿ ಎಲ್ಲ ಹೇರಳವಾಗಿ ಸಿಗ್ತದೆ. ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಇರ್ತದೆ. ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ನೀವು ನೋಡಿರ್ಬೋದು, ಕೇಳಿರ್ಬೋದು, ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಫಂಕ್ಷನ್ಗಳಲ್ಲಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಗಸಗಸೆ ಪಾಯಸ ಕೊಡ್ತಾಯಿದ್ರು. ಇವತ್ತು ಅವಾಗಿನಂತೂ ವಾರಕ್ಕೆ ಒಂದು ಸತಿನಾದರೂ ಭಾನುವಾರದೊತ್ತು ಗಸಗಸೆ ಪಾಯಸ ಮಾಡ್ಕೊಂಡು ಕುಡಿತಾಯಿದ್ರು. ಈ ಗಸಗಸೆ ಪಾಯಸ ಮಾಡ್ಕೊಂಡು ಕುಡಿಯೋದ್ರಿಂದ ಇದರಲ್ಲಿ ಹೇರಳವಾದ ಒಂದು ಕ್ಯಾಲ್ಶಿಯಂ ಅಂಶ ಇದೆ. ಹಾಲು ಮಿಕ್ಸ್ ಮಾಡೋದ್ರಿಂದ ಹಾಲಿನಲ್ಲೂ ಕ್ಯಾಲ್ಶಿಯಂ ಇದೆ, ಗಸಗಸೆಯಲ್ಲೂ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆ ಗಟ್ಟಿಯಾಗಿರ್ತಿತ್ತು, ಮೂಳೆ ಸಂಬಂಧಿ ಕಾಯಿಲೆಗಳು ಬರ್ತಾ ಇರಲಿಲ್ಲ. ಆದ್ದರಿಂದ ನಮ್ಮ ಪೂರ್ವಜರು ಎಷ್ಟು ಗಟ್ಟಿಯಾಗಿದ್ದರು, ಮೂಳೆ ಸಂಬಂಧಿ ಕಾಯಿಲೆಗಳು ಅವ್ರಿಗೆ ಬರ್ತಾನೆ ಇರಲಿಲ್ಲ. ಜಾಯಿಂಟ್ಸ್ ಪೇಯ್ನ್ ಅಂತೂ ಅವರು ಅನುಭವಿಸೇ ಇಲ್ಲ. ತುಂಬ ಮ್ಯಾಕ್ಸಿಮಮ್ ಜನಗಳು ಈ ಮೂಳೆ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇರಲಿಲ್ಲ. ಆದ್ದರಿಂದ ನಾವು ಆಹಾರದಲ್ಲಿ ಈಗ ನಾನು ಹೇಳಿರ್ತಕ್ಕಂತಹ 5 ರೀತಿಯ ಬೀಜಗಳು, ಚಿಯಾ ಸೀಡ್ಸ್, ಅಗಸೆ ಬೀಜ, ಎಳ್ಳು, ಸೂರ್ಯಕಾಂತಿ ಬೀಜ ಹಾಗೂ ಈ ಒಂದು ಗಸಗಸೆ ಬೀಜ, ಈ ಎಲ್ಲದನ್ನು ಆಹಾರದಲ್ಲಿ ನೀವು ಅಳವಡಿಸ್ಕೊಂಡು ಸೇವನೆ ಮಾಡಿ ಮೂಳೆಯ ಆರೋಗ್ಯವನ್ನು ಕಾಪಾಡಿಕೊಂಡು, ಮೂಳೆಯನ್ನು ಗಟ್ಟಿ ಮಾಡಿಕೊಂಡು, ಆರೋಗ್ಯವನ್ನು ಕಾಪಾಡಿಕೊಂಡು ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.